ಬಡ ರೈತರ ನೆತ್ತಿ ಮೇಲೆ ಕಾಲು ಇಟ್ಟು ಬದುಕುತ್ತಿರುವೆಲ್ಲ ಕುತ್ತೆ. ನಿನ್ನ ರುಂಡ ಕತ್ತರಿಸಿ ಧರ್ಮದಿಂದ ಬಾಳುತ್ತಿರುವ ಧರ್ಮರಾಜನ ಮನೆಯಲ್ಲಿ ಇದ್ದುಕೊಂಡು ನನ್ನ ಹೆಸರು ಟೈಗರ್ ರಣ ವಿಕ್ರಮನೇ ಅಲ್ಲ.
ಲೇ ಹೆಜ್ಜೆಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವುದೇ ನನ್ನ ಮಹಾದಾಸೆ. ಮಂತ್ರಿ ಆಗಬೇಕಾದ್ರೆ ಕಂತ್ರಿ ಕಾರ್ಯ ಮಾಡಬೇಕು, ರೌಡಿ ಆಗಬೇಕಾದ್ರೆ ಪುಂಡ ಪೋಖರಿ ರಾಜ ಕಟ್ಟಲೇಬೇಕು.
ಈ ದುನಿಯಾದಲ್ಲಿ ಗುಂಡಾಗಬೇಕಾದರೆ ಗಂಡಿನ ಗುಂಡಿಗೆ ಇರಬೇಕು. ಆ ಗುಂಡಿಗೆ ಇರೋದು ಈ ರೌಡಿರ ಯುವರಾಜನಿಗೆ ಮಾತ್ರ. ಚಂದದ ಅರಮನೆಯಲ್ಲಿ ಚಂದಾಗಿ ಶೋಭಿಸಿರೋದ್ರ ನಿನ್ನ ತಂಗಿಯನ್ನು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನೇ ಗೆದ್ದು ನಿನ್ನ ಶ್ರೀಮಂತಿಕೆ ಸಿಂಹಾಸನದ ಮೇಲೆ ಕಾಲಿಟ್ಟು ಮೆರೆಯದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಾನು ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಕೆಗ್ಗಲಿನಿಂದ ಕೆಕ್ಕರಿಸಿ ನೋಡುತ್ತಿರೋ ಯಾರೋ ನೀನು?
ನಿನ್ನಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿಡಲು ಬಂದ ಯುವರಾಜ
ಯಮರಾಜ. ಕಂಡ ಕಂಡ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ನೀನ್ಯಾವ ಯಮರಾಜ? ನಿನ್ನ ಹೆಸರೇನು?
ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರಿ ಹಾರಿ ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತು ಹಾಕಿಬಿಟ್ಟು ಆ ಸೇಡಿಗಾಗಿ ನಿನ್ನ ಶಿರ ಕತ್ತರಿಸಲು ಬಂದ ರಣವಿಕ್ರಮ.
ರಣವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದ ಯಾಕೋ? ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಮುಂದೆ ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರ!
ಎಚ್ಚರ ಎಚ್ಚರ ಹೇಳು ಬಂಡ ಬಂಡಿ ಮಗನೇ, ನಿನ್ನಿಂದ ರುಂಡ ಕತ್ತಿಸಿಕೊಳ್ಳಲು ನಾನೇನು ಶಂಡನಲ್ಲ, ಗಂಡೆದೆಯ ಪೊಂಡ ಹುಲಿ. ನಿನ್ನ ರುಂಡ ಕತ್ತರಿಸಿ ತಿನ್ನುವ ಗಂಡುಗಲೆ.
ಗಂಡು ಒಲೆ ಇಡೀ ಗುಂಡಾಗಳ ರಾಜ್ಯದಲ್ಲಿ ಪುಂಡ ಯಮರಾಜ ನಾನಾಗಿರುವಾಗ ನನ್ನ ರುಂಡ ಕತ್ತರಿಸಿ ತಿನ್ನಲು ನೀನು ಗಂಡುಗಲೆ ಆದರೆ ನಿನ್ನಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂಬುದು ಈ ಖತರ್ನಾಕ್ ಕಳ್ಳಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲ ಲುಚ್ಚ, ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಹಾಕುವುದಕ್ಕೆ ಬಂದಿದ್ದೇನೆ.
ಸುಟ್ಟು ಹಾಕುನೆಂದೇ ಸಿಟ್ಟಿನಿಂದ ಮುಂದೆ ಬಂದರೆ ಇದೇ ಪಿಸ್ತೂಲಿನಿಂದ ಸುಟ್ಟು ಸುಡುಗಾಡಿ ಕೆಟ್ಟ ಬಗ್ಗುತ್ತದೆ ನಿನ್ನ ಕೆಟ್ಟ ಶರೀರವನ್ನು.
ಸುಟ್ಟು ಹಾಕುತ್ತೆ ಎಂದು ಸಿಟ್ಟಿನಿಂದ ಸಿಡಿದು ಬಂದರೆ ಇದೇ ಲಾಂಗಿನಿಂದ ಕೊಚ್ಚಿ ಹಾಕಿ ತಿನ್ನುವ ಕಾಡಿನ ಹುಲಿಯಾಗೆ.
ಕಾಡಿನ ಹುಲಿ, ಕಾಡಿನ ಹುಲಿಯನ್ನು ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದೆ ಆದರೆ ಇದೇ ಪಿಸ್ತೂಲಿನಿಂದ ನಿನ್ನ ಗುಂಡಿಗೆ ಹೊಡೆದು ಹರಿದು ಹೋಗುವುದು ನಿನ್ನ ರಕ್ತದ ಕಾವಲೆ.
ರಕ್ತ ಕಾವಲೆ, ರಕ್ತ ಕಾವಲಿ ಹರಿಸಲು ನಿನ್ನಿಂದಷ್ಟೇ ಅಲ್ಲ, ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪರಿಹರಿಸಿಕೊಳ್ಳು ನಿಮ್ಮಂತ ಕೆಟ್ಟ ಕುಣ್ಣಿಗಳನ್ನು ನನ್ನ ಕಾಲ ಕೆಳಗೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟು ಬಿಡುವೆ ನಿಮ್ಮಂತ ಕೆಟ್ಟ ಕುಣ್ಣಿಗಳನ್ನು.
ಪಾತಾಳಕ್ಕೆ ಅಟ್ಟುತ್ತೇನೆ ಎಂದು ಸಿಟ್ಟಿನಿಂದ ಮುಂದೆ ಬಂದರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ ಬಲು ಜೋಕೆ.
ಏ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿ ಕತ್ತರಿಸಿದ್ರು ಎಂದು ನೆನಪು ಮಾಡಿಬಿಟ್ಟೆ. ಇದೇ ಲಾಂಗಿನಿಂದ ನಿನ್ನ ರುಂಡ ಕತ್ತರಿಸಿ ನಿನ್ನ ಕಬಾಬ್ ಮಾಡಿದರು ಇಲ್ಲಿ ಮುಗಿದು ಹೋಗೋದು ಈ ನಾಟಕದ ನಾಂದಿ. ಇನ್ ಮುಂದೆ ನೋಡು, ಎಲ್ಲರನ್ನು ಕತ್ತರಿಸ ಬರುತ್ತೇನೆ ಕೆಂಗೆಟ್ಟಿನ ಹುಲಿಯಾಗೆ, ಸೇಡಿನ ಸಿಂಹನಾಗೆ. This is my challenge.
ಹೋಗೋ, ನಿನಗೆಲ್ಲಿ ಗೊತ್ತಾಗಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ನಾ ಸಾವಿನ ದಾರಿ ತೋರಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಏ! ನಾನು ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಏ!